ಓಂ ಸಾಯಿರಾಮ್. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಸಾಯಿಬಾಬಾ ಅವರ ಊದಿ ಪವಾಡದ ಬಗ್ಗೆ ತಿಳಿಸ್ಕೊಡ್ತೀನಿ. ಬಾಬಾರವರ ಊದಿ ಅದು ನಮಗೆ ಅಮೃತ ಇದ್ದಂತೆ. ಎಂಥದ್ದೇ ಅನಾರೋಗ್ಯ ಇರಲಿ, ಕಾಯಿಲೆ ಇರಲಿ, ಅದನ್ನು ಪೂರ್ತಿಯಾಗಿ ವಾಸಿ ಮಾಡುವ ಅದ್ಭುತ ಶಕ್ತಿ ಬಾಬಾರವರ ಊದಿಗೆ ಇದೆ. ಆದರೆ ಇದರಲ್ಲಿ ನಮಗೆ ಬೇಕಾಗಿರೋದೇನು ಅಂದರೆ ನಂಬಿಕೆ. ಬಾಬಾರವರಲ್ಲಿ ದೃಢವಾದ ನಂಬಿಕೆ ಬೇಕು, ಖಂಡಿತ ಅವರು ಚಮತ್ಕಾರ ಮಾಡ್ತಾರೆ. ಮತ್ತು ನಾವು ಪ್ರತಿದಿನ ಪ್ರತಿ ವಾರ ಗುರುವಾರ ನಾವು ಸಾಯಿಬಾಬಾ ಟೆಂಪಲ್ಗೆ ಹೋಗ್ತೀವಿ. ಅಲ್ಲಿ ಮಧ್ಯಾಹ್ನದ ಆರತಿ ಆಗಿರ್ಬೋದು, ಸಂಜೆ ಆರತಿ ಆಗಿರ್ಬೋದು ಆಗುತ್ತೆ. ಆರತಿ ನಂತರ ಇದು ಬಾಬಾರವರ ಊದಿ ಒಂದು ಮಂತ್ರ ಹೇಳ್ತಾರೆ. ಪರಮಂ ಪವಿತ್ರಂ ಬಾಬಾ ವಿಭೂತಿಂ ಪರಮಂ ವಿಚಿತ್ರಂ ಲೀಲಾ ವಿಭೂತಿಂ ಪರಮಾರ್ಥ ಇಷ್ಟಾರ್ಥ ಮೋಕ್ಷ ಪ್ರದಾನಂ ಬಾಬಾ ವಿಭೂತಿಂ ಇದಮಾಶ್ರಯಾಮಿ. ಇಷ್ಟು ಶಕ್ತಿ ಇರೋ ಈ ಊದಿನ ಔಷಧಿ ರೂಪದಲ್ಲಿ ನಾವು ತಗೊಂಡ್ರೆ ಖಂಡಿತವಾಗ್ಲೂ ನಮ್ಮ ಎಲ್ಲ ಅನಾರೋಗ್ಯನೂ ಹೋಗುತ್ತೆ ಅಂತ ನಾನು ಹೇಳ್ತೀನಿ. ಏಕೆಂದರೆ ನನ್ನ ಅನುಭವ, ನಾನು ಮಾತ್ರ ಪ್ರತಿನಿತ್ಯನೂ ನಮ್ಮ ಮನೆಯವರೆಲ್ಲರೂ ತೊಗೊಳ್ತೀವಿ. ನಾನು ನಮ್ಮ ಮನೇಲಿ ಪ್ರತಿದಿನ ಏನು ಇಲ್ಲಿ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಊದಿ ಸೇವನೆ ಅಂತ ನಾವು ಮಿಸ್ ಮಾಡೋದೇ ಇಲ್ಲ. ಖಂಡಿತವಾಗ್ಲೂ ಪ್ರತಿದಿನವೂ ತಗೋತೀವಿ. ನೀವು ತಗೊಳ್ಳಿ. ಇದನ್ನು ಹೇಗೆ ತಗೋಬೇಕು ಅಂದರೆ, ಒಂದು ಗ್ಲಾಸ್ ನೀರು ತಗೊಂಡು ಅದಕ್ಕೆ ಚಿಟಕಿ ಊದಿ ಬೆರೆಸಿ ಹನ್ನೊಂದು ಬಾರಿ ಅಥವಾ ನೂರ ಎಂಟು ಬಾರಿ ಸಾಯಿ ಗಾಯತ್ರಿ ಮಂತ್ರನ ಅಭಿಮಂತ್ರಿಸಬೇಕು. ಅಥವಾ ಓಂ ಶ್ರೀ ಸಾಯಿನಾಥಾಯ ನಮಃ ಅಂತನಾದರೂ ಅಭಿಮಂತ್ರಿಸಿ ಇದನ್ನು ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ಎದ್ದ ತಕ್ಷಣವೇ ಮತ್ತು ಮಲ್ಕೊಬೇಕಾದ್ರೆ ಎರಡು ಟೈಮನ್ನು ತೊಗೋಬೇಕು. ಈ ಥರ ತಗೊಂಡ್ರೆ ಖಂಡಿತವಾಗ್ಲೂ ಅದು ಅನಾರೋಗ್ಯ ವಾಸಿಯಾಗುತ್ತೆ. ಬಟ್ ಒಂದಿನ ಮಾಡಿದ್ರೆ ಅದು ಯಾವುದೇ ಒಂದಿನ ಯಾವುದನ್ನೇ ಮಾಡಿದ್ರೂ ಅದು ಇದಾಗಲ್ಲ, ಅದು ರಿಸಲ್ಟ್ ಅನ್ನೋದು ಗೊತ್ತಾಗಲ್ಲ. ಬಟ್ ಕಂಟಿನ್ಯೂಸ್ಸಾಗಿ ನಲ್ವತ್ತೊಂದು ದಿನ, ಅದು ಒಂದು ಮಂಡಲ ನಲ್ವತ್ತೊಂದು ದಿನ ತಗೊಳ್ಳಿ ಖಂಡಿತವಾಗ್ಲೂ. ಆಮೇಲೆ ನೀವೇ ಹೇಳ್ತೀರ ಬಾಬಾರ ಊದಿಯ ಪವಾಡವನ್ನು. ಖಂಡಿತ ಯಾರ್ಯಾರು ಅನಾರೋಗ್ಯದಿಂದ ಬಳಲ್ತಿದ್ದೀರಾ ಅವರೆಲ್ಲ ಖಂಡಿತವಾಗ್ಲೂ ಒಮ್ಮೆ ಪ್ರಯತ್ನ ಮಾಡಿ. ಈ ಊದಿ ಔಷಧಿ ರೀತಿಯಲ್ಲಿ ವಾಸಿ ಮಾಡುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಮತ್ತು ಈಗ ಎಲ್ಲರೂ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.